ಕೂಟಗಲ್ ಅಲ್ಲಿಂದ ಟ್ರೆಕ್ಕಿಂಗ್ ಮಾಡ್ಕೊಂಡು ಬಂದಿದ್ದೀವಿ. ನೋಡಿ, ಇದೇ ದಾರಿಲಿ ಬರ್ಬೇಕು ಹಿಂಗೆ. ತುಂಬ ಕಡಿದಾಗಿದೆ. ಸಣ್ಣ ಸಣ್ಣ ಮಕ್ಕಳೆಲ್ಲ ಹತ್ತಾ ಇದ್ದಾರೆ ನೋಡಿ, ಸಣ್ಣ ಸಣ್ಣ ಮಕ್ಕಳೆಲ್ಲ ಹತ್ತಾ ಇದ್ದಾರೆ. ಮಳೆಗಾಲದಂತೂ ಇದು ಹತ್ತಲಿಕ್ಕೆ ಆಗಲ್ಲ, ಜಾರ್ತೈತೆ, ತುಂಬ ಜಾರ್ತೈತೆ. ನೋಡಿ ಸ್ನೇಹಿತರೆ, ಆ ಬೆಟ್ಟದಿಂದ ಹೀಗೆ ನಡ್ಕೊಂಡು ನೋಡಿ ಹಿಂಗೆ ಬಂದಿದ್ದೀವಿ. ತುಂಬ ಕಡ್ದು, ತುಂಬ ಶ್ರಮ ವಹಿಸಿ
ನಾವು ಗಳಗಲಕ್ಕೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ಒಂದು ಸುತ್ತ.
ಹೇಳು.
ಹಾಯ್, ಇದು ಗರ್ಗಲ್ ನೋಡ್ತೀರಾ?
ಹಾಂ, ಮಾತಾಡಮ್ಮ.
ಬನ್ನಿ, ನನ್ನ ಜೊತೆ ಹೋಗೋಣ.
ಹಾಂ.
ಬನ್ನಿ, ಒಳ್ಳೆ ಪ್ಲೇಸ್ ನೋಡಿ. ಅಲ್ಲಿಂದ ಎಷ್ಟು ಮೇಲಿದ್ದೀವಿ ಅಂತ ನೋಡಿ.
ತುಂಬ ಕಡಿದಾದ ರಸ್ತೆಯಲ್ಲಿ
ಈ ಬಿಸಿಲಲ್ಲಿ ಅಂದ್ರೆ
ಮೇಲೆ ಬಂದಷ್ಟು ಗಾಳಿ ಜಾಸ್ತಿ ಹೊಡಿತಾ ಇದೆ.
ಏ, ನಮ್ದು ಸಾಂಗ್ ಹಾಕಿ.
ನೋಡಿ, ಇದೇ ಬೆಟ್ಟ, ಗಳಗಲ್ ಬೆಟ್ಟ.
ಕೆಣಕಿದಿರು.
ತುಂಬ ಕಡಿದ ದೊಡ್ಡ ಕಲ್ಲು. ಸ್ನೇಹಿತರೆ, ಗಳಗಲ್ ಬೆಟ್ಟದ ಹಿಂದೆಗಡೆ ಬಂದಿದ್ದೀವಿ ಈಗ. ತುಂಬ ಕಷ್ಟ ಇಲ್ಲಿ ಬರ್ಬೇಕಾದ್ರೆ. ತುಂಬ ಹಿಂದ್ಗಡೆ ಬಂದಿದ್ದೀವಿ, ತುಂಬ ಕಷ್ಟ ಇಲ್ಲಿ ಬರ್ಬೇಕಾದ್ರೆ. ಸ್ನೇಹಿತರೆ, ಅಲ್ಲಿ ದೂರದಲ್ಲಿ ನಿಂತ್ಕೊಂಡು ನೋಡಿದ್ರೆ ತುಂಬ ಸಣ್ಣದಾಗಿ ಕಾಣಿಸುತ್ತೆ. ಇಲ್ಲಿ ಬಂದರೆ ಕ್ಯಾಮ್ರಾನ ಝೂಮ್ ಮಾಡಿದ್ರು ಇದಾಗ ಸಿಗಲ್ಲ, ಅಷ್ಟು ದೊಡ್ಡದಾಗಿದೆ ಇದು. ನೋಡಿ, ಇದು ಒಂದು ದೊಡ್ಡ ಪಕ್ಕದಲ್ಲಿರೋಂಥ ದೊಡ್ಡ ಬಂಡೆ. ಈ ದೊಡ್ಡ ಬಂಡೆ ಪಕ್ಕದಲ್ಲಿ, ದೊಡ್ಡ ಬಂಡೆ ಪಕ್ಕದಲ್ಲಿರೋದು ಒಂದು ದೊಡ್ಡ, ಇದು ದೊಡ್ಡ ಬಂಡೆ. ಅದ್ರ ಮೇಲ್ಗಡೆ ಒಂದು ಕಲ್ಲು ಇದೆ, ಅದು ಯಾರೋ ತೆಗ್ದು ಅಲ್ಲಿ ಪಕ್ಕದಲ್ಲಿ ಇಟ್ಟಿರಂಗೆ ಕಾಣಿಸುತ್ತೆ.
ಇದು ಗಳಗಾಲ ಅಂತ ಹೇಳ್ಬಿಟ್ಟು ಇವಾಗ ಗಳಗಾಲಿಂದ ಹಿಂದೆ ಬಂದಿದ್ದೀವಿ.
ಬನ್ನಿ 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 ಫ್ರೆಂಡ್ಸ್, ಹಿಂಗೆ ನೋಡಿ ಫ್ರೆಂಡ್ಸ್, ಈ ಪ್ಲೇಸ್ ಬಂದ್ರೆ ಸಖತ್ತಾಗಿರುತ್ತೆ. ಬನ್ನಿ.
ಇದು ಗಳಗಲ್ ಅಂದರೆ ಇದು ಗಂಡ,
ಇದು ಇದು ಹೆಂಡ್ತಿ ಇದು.
ಇದು ಈ ಚಿಕ್ಕಲ್ಲಿದೆ ಇದು ಹೆಂಡತಿ.
ಸೆಂಟ್ರಲ್ ಇರೋದು ಮಗ,
ಸೆಂಟ್ರಲ್ ಒಂದು ಕಲ್ಲಿದೆ, ಅದು ಕಾಣಿಸ್ತಾ ಇಲ್ಲ, ಅದು ಮಗ. ಅದ್ರ ಮೇಲಿದೆ ಮಕ್ಕಳು ಮರಿ ಮಕ್ಕಳು ಎಲ್ಲ ಮೇಲ್ಗಡೆ ಇದೆ, ಕಾಣಿಸ್ತಾ ಇಲ್ಲ ಅದು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ
ಅದ್ರದ್ ಮೇಲ್ಗಡೆ ಇರೋದು ಎಲ್ಲ ಊಟ. ಹೆಂಡತಿ ಹೊಡೆಯೋಣ ಬಾರ, ಗಂಡಕ್ ಸಿಟ್ ಬರ್ತಾನ.
ಅದ್ರ ಪಕ್ಕ ಇಲ್ವಾ ಅಲ್ಲಿ ಮನೆ ಕಾಣಿಸ್ತದೆ ನಿನ್ಗೆ?
ಗಂಡಂಗ್ ಹೊಡಿಯೋ, ಹೆಂಡತಿ ಸಿಟ್ ಬರುತ್ತೆ. ಹೆಂಡತಿ ಹೊಡಿಯೋ ಶೀಶಾ, ಗಂಡಂಗ್ ಸಿಟ್ ಬರುತ್ತೆ.
ಅದಲ್ಲ.
ನೋಡಿ ಸ್ನೇಹಿತರೆ ಹೇಗಿದೆ ಅಂತ. ಯಾರಾದರೂ ಇದು ಬಂದು ಒಂದ್ಸಲ ಭೇಟಿ ಕೊಡಿ, ನೋಡಿ.
ರಾಮನಗರದಲ್ಲಿರೋ ಕೂಟ್ಗಲ್ಲು.
ರಾಮನಗರದ ಹತ್ರ ಇರೋ ಕೂಟಗಲ್ ಬೆಟ್ಟ,
ಇಲ್ಲಿ ಮಸ್ಕೂರ್ ಹತ್ರ ಬಂದ್ರೆ ನೀವು ಒಂದ್ಸಲ ಬಂದ್ ಟ್ರೈ ಮಾಡಿ.
ಗಳಗಲ್ ಅಂತ.
ಗಂಡ ಹೆಂಡತಿ ಹೊಡೆದ್ರೆ ಗಂಡಗ್ ಸಿಟ್ ಬರುತ್ತೆ, ಗಂಡ ಹೊಡೆದ್ರೆ ಹೆಂಡತಿಗ್ ಸಿಟ್ ಬರುತ್ತೆ.
ಏನಲ್ಲ.